ನೋಡಿ ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತೇನು ಲೋಕಸಭಾ ಕ್ಷೇತ್ರದ ಬಿ ಜೆ ಪಿ ಅಭ್ಯರ್ಥಿಯವರು ಸಾಗರ್ ಕಣ್ರೆ ಬಗ್ಗೆ ಯಾವ ರೀತಿಯಲ್ಲಿ ಸುಳ್ಳು ಹೇಳುವಂಥದ್ದು ಅಪಪ್ರಚಾರ ಮಾಡುವಂಥದ್ದು ಜನರಿಗೆ ತಾರಿ ತಪ್ಪಿಸುವಂಥ ಒಂದು ಕೆಲಸ ಮಾಡಿದ್ದಾರೆ ಜನ ಅವರಿಗೆ ತಕ್ಕ ಪಾಠ ಕಲಿಸಿದ್ದಾರೆ ಈಗಾಗಲೇ ಅವರು ಕಾನೂನು ಪದವೀಧರನೇ ಅಲ್ಲ ಅಂತಲೇ ಹೇಳಿಕೆ ಕೊಟ್ಟಿದ್ದರು ಅವ್ರು ರಿಜಿಸ್ಟ್ರೇಷನ್ ಮಾಡಿದ್ದು ಕಾನೂನು ಬ ಪದವೀಧರ ಇದ್ದಂಥ ಏನೊಂದು ಅವರ ಹತ್ರ ದಾಖಲೆಗಳಿದ್ದವು ಅವೆಲ್ಲ ದಾಖಲೆಗಳು ಇವತ್ತು ಮಾಧ್ಯಮದವರಿಗೆ ಕೊಟ್ಟಿದ್ದಿದೆ ಅವ್ರಿಗೆ ಕೇಳಬೇಕಲ್ಲ ಯಾಕೆ ಸುಳ್ಳು ಹೇಳಿದೆ ಅಂತ ಹೇಳಿ ಮನ ಮರ್ಯಾದೆ ಇರಬೇಕಲ್ಲ ಮನುಷ್ಯನಿಗೆ ಒಂದು ದೊಡ್ಡ ಸ್ಥಾನದಲ್ಲಿ ಕೂತ್ಕೊಂಡು ಸೊ ಈ ರೀತಿಯಲ್ಲಿ ಭಗವಂತ ಖುಬಾರ್ ಅವರು ಯಾವತ್ತಿಗೂ ಸಕಾರಾತ್ಮಕವಾದಂಥ ಒಂದು ರಾಜಕಾರಣ ಅವ್ರು ಮಾಡಲಿಲ್ಲ ಯಾವಾಗಗಳಿಗೂ ಅವರು ನಕಾರಾತ್ಮಕವಾದಂಥ ಒಂದು ರಾಜಕೀಯ ನಡೆ ಏಕೆಂದರೆ ಅವರು ಪರಿಶ್ರಮ ಮಾಡಿ ಸಂಸ್ಥೆರಾಗಲಿಲ್ಲ ಹೋರಾಟ ಮಾಡಿ ಸಂಸದರಾಗಲಿಲ್ಲ ಒಬ್ಬ ಲಾಟ್ರಿ ಸಂಸದ ಅಂತ ಹೇಳ್ಬೋದು ಮೋದಿಯವರ ಹೆಸರು ಮೇಲೆ ಗೆದ್ದು ಈಗಲೂ ಅದೇ ಮೋದಿ ಹೆಸರು ಮೇಲೆ ಬರ್ತೀನಿ ನನಗೆ ಯಾರ್ದು ಮತ ಬೇಕು ನೀನು ಕೊಡಬೇಡ್ರಿ ಅಂತ ಹೇಳ್ತಿದ್ದರು ಆ ಮಟ್ಟಕ್ಕೆ ಅವರ ದರ್ಪ ಅವರ ದುರಂಕಾರ ದುರ್ವರ್ತನೆ ನೋಡಿ ಜನ ಬೇಸತ್ತುಕೊಂಡಿದ್ರು ಕೇಂದ್ರದಲ್ಲಿ ಬಿ ಜೆ ಪಿಯ ತಪ್ಪು ನೀತಿಗಳು ರೈತ ವಿರೋಧಿ ನೀತಿ ಇವೆಲ್ಲವೂ ಕೂಡಿಕೊಂಡು ಇವತ್ತು ಜನ ತೀರ್ಮಾನ ಮಾಡಿ ಒಬ್ಬ ಯುವಕನಿಗೆ ಒಬ್ಬ ಯುವ ಮುಖಂಡ ನಾನು ಕರೋನಾದಲ್ಲಿದ್ದಂಥ ಸಂದರ್ಭದಲ್ಲಿ ಬೀದರ್ ಜಿಲ್ಲೆ ಜನರಿಗೆ ಸೇವೆ ಮಾಡಿದಂಥದ್ದು ಸೇವಾ ಪರಂಪರೆ ಇಟ್ಕೊಂಡು ಮನೋಭಾವನೆಯಿಂದ ರಾಜಕೀಯದಲ್ಲಿ ಸೇರಿಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷದ ಟಿಕೆಟನ್ನು ಗಿಟ್ಟಿಸಿಕೊಂಡು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿ ಇವತ್ತು ಬೀದರ್ ಜಿಲ್ಲೆಯ ಹಿತ ದೃಷ್ಟಿಯಿಂದ ಬೀದರ್ ಜಿಲ್ಲೆ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇವತ್ತು ಲೋಕಸಭೆಯಲ್ಲಿ ಸಾಗರ್ ಖಂಡ್ರ ಸ್ಪರ್ಧೆ ಮಾಡ್ತಾ ಇದ್ದಾರೆ ಜನರ ನಿರೀಕ್ಷೆಗೆ ತಕ್ಕಂತೆ ಅವರು ಸೇವೆ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ ಅದಕ್ಕೆ ಜನರು ಏನಾದರೂ ಸಲಹೆಗಳಿದ್ದರೆ ಇವತ್ತು ಕೊಡಬೇಕು ಅಂತೇಳಿ ತಮ್ಮ ಮುಖಾಂತರ ಬೀದರ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ಎಲ್ಲ ಜನರಿಗೆ ನಾನೊಂದು ಸಂದೇಶವನ್ನು ಕಳಿಸ್ತಾ ಇದ್ದೇನೆ